ವೀಕ್ಷಕರೇ ನಮಸ್ಕಾರ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿ ಆಗಬೇಕಾದ್ರೆ ಏನೇನು ದಾಖಲೆಗಳು ಬೇಕು, ಅರ್ಜಿ ಸಲ್ಲಿಸಿದ ನಂತರ ಅದು ಪ್ರಮಾಣ ಪತ್ರ ಎಷ್ಟು ದಿನಗಳಿಗೆ ಬರುತ್ತೆ ಅನ್ನೋ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಜಾತಿ ಒಂದು ಆದಾಯ ಪ್ರಮಾಣ ಪತ್ರವನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಭ್ಯರ್ಥಿಯು ತಮ್ಮ ಒಂದು ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಆಧಾರ್ ಕಾರ್ಡು ಇದು ಅರ್ಜಿದಾರರ ಒಂದು ಗುರುತಿನ ಪುರಾವೆಯಾಗಿರುತ್ತದೆ. ಐಡೆಂಟಿಟಿ ಪ್ರೂಫ್ ಆಗಿ ನಾವು ಆಧಾರ್ ಕಾರ್ಡನ್ನು ಇಲ್ಲಿ ಬಳಸ್ಕೊಳ್ತಾರೆ. <clears throat> ಮತ್ತು ಆಧಾರ್ ಕಾರ್ಡು ಕಂಪಲ್ಸರಿ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ರೇಷನ್ ಕಾರ್ಡು, ಅಭ್ಯರ್ಥಿಯ ಒಂದು ವಿಳಾಸದ ಪುರಾವೆಯಾಗಿ ರೇಷನ್ ಕಾರ್ಡು ಕಡ್ಡಾಯವಾಗಿ ಇರಬೇಕಾಗುತ್ತೆ. ಮತ್ತು ನೆಕ್ಸ್ಟು ಅಭ್ಯರ್ಥಿಯು ಹಳೆಯ ಒಂದು ಜಾತಿ ಪ್ರಮಾಣ ಪತ್ರ ಇತ್ತಂದರೆ ಹಳೆಯ ಒಂದು ಜಾತಿ ಪ್ರಮಾಣ ಪತ್ರವನ್ನು ಕೊಡಬೇಕು. ಮತ್ತು ವಿದ್ಯಾಭ್ಯಾಸ ಹೊಂದಿದಲ್ಲಿ ಅಥವಾ ವಿದ್ಯಾರ್ಥಿಗಳಾಗಿದ್ದಲ್ಲಿ ಅವರೊಂದು ವರ್ಗಾವಣೆ ಪ್ರಮಾಣ ಪತ್ರವು ಬೇಕಾಗುತ್ತದೆ. ಮತ್ತು ಅಭ್ಯರ್ಥಿಯ ಒಂದು ಭಾವಚಿತ್ರ ಬೇಕಾಗುತ್ತದೆ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾದರೆ ಭಾವಚಿತ್ರ ಇಲ್ಲಿ ನೋಡಿ, ನಾವು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಕೊಟ್ಟಿದ್ದಾರೆ. Address proof, ration card, EPIC, passport size <clears throat> ಅಥವಾ ಮತ್ತು ರೆಂಟಲ್ ಅಗ್ರಿಮೆಂಟು, ID proof ಈ ಥರ ಕೇಳಿದ. ಮೊದಲನೇದಾಗಿ ಆಧಾರ್ ಕಾರ್ಡು, ಎರಡನೇದಾಗಿ ಪಡಿತರ ಚೀಟಿ ವಿಳಾಸದ ಪುರಾವೆಯಾಗಿ, ನೆಕ್ಸ್ಟ್ ಮೂರನೇದು ಬಂದ್ಬಿಟ್ಟು ಜಾತಿಯ ದಾಖಲೆ ಅಥವಾ ವರ್ಗಾವಣೆ ಪ್ರಮಾಣ ಪತ್ರ ವಿದ್ಯಾಭ್ಯಾಸ ಹೊಂದಿದ್ದಲ್ಲಿ ಮಾತ್ರ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಅಭ್ಯರ್ಥಿ ಚುನಾವಣಾ ಗುರುತಿನ ಚೀಟಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ಅಭ್ಯರ್ಥಿಯ ಭಾವಚಿತ್ರ ಬೇಕು. ಹಾಗೂ ನಾಡ ಕಚೇರಿನಲ್ಲಿ ಏನಾದರೂ ಅರ್ಜಿ ಸಲ್ಲಿಸಬೇಕಾದ್ರೆ ಅಭ್ಯರ್ಥಿಯು ಅಥವಾ ಅರ್ಜಿದಾರರು ಖುದ್ದಾಗಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದ ನಂತರ 21 ಕೆಲಸದ ದಿನಗಳಲ್ಲಿ ನಮಗೆ ಪ್ರಮಾಣ ಪತ್ರವು ಸಿಗುತ್ತದೆ. ನಾವು ಮೊಬೈಲ್ನಲ್ಲಿಯೂ ಸಹ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು.